ಗಿಲ್ಲಿ ಯಾವಾಗ ನಾಮಿನೇಷನ್ ಬರ್ದಲ್ಲ ಅವಾಗ ನೈಂಟಿ ನೈನ್ ಓಟ್ ನಮ್ದು ಅವ್ರ ಕಡೆ ಇರತ್ತೈತೆ.
ಗಿಲ್ಲಿಗೆ ಇರುತ್ತೆ.
ಗಿಲ್ಲಿಗೆ ಇರತ್ತೆ.
ನಿಮ್ಮೆಲ್ಲರ ಓಟು ಗಿಲ್ಲಿ ಗೆಲ್ತಾರಾ? ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದ್ದೀರಾ?
ಹಾ, ಹಾಕ್ತೇವೆ.
ಯಾರಿಗೆ ಹಾಕ್ತೀರಾ?
ಗಿಲ್ಲಿ ಬಿಟ್ರೆ ಯಾರಿಗೆ ಹಾಕಲ್ಲ.
ಯಾರಿಗೆ ಹಾಕಲ್ಲ. ಆ, ನಿಮ್ಮ ಓಟ್ ಯಾರಿಗೆ ಮೇಡಮ್?
ಗಿಲ್ಲಿಗೆ.
ಗಿಲ್ಲಿಗೆ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಯಾರಿಗೆ ಓಟ್ ಹಾಕ್ತಿದ್ದೀರಾ ಮೇಡಮ್?
ಸರ್, ನಾವ್ ಗಿಲ್ಲಿ ರೀ.
ಗಿಲ್ಲಿ. ಈ ಕನ್ನಡ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಇಷ್ಟ.
ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ನಿಮ್ಗೆ ಯಾರು ಇಷ್ಟ ಮೇಡಮ್?
ಗಿಲ್ಲಿ ಸರ್.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಅಂಡ್ ರಕ್ಷಿತಾ.
ಬಹಳ ನಂಬಿಕೆನೇ ಇದೆ, ಗಿಲ್ಲಿ ಗೆಲ್ತಾನ ಅನ್ನೋದು.
ನಂಬಿಕೆ ಇದೆಯಾ?
ನಂಬಿಕೆ ಇದೆ.
ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿನೇ ಆಗ್ಬೋದು.
ಗಿಲ್ಲಿನೇ ಆಗ್ಬೋದು.
ಗಿಲ್ಲಿ ಇಷ್ಟ ರೀ. ಆದ್ರ ನಮ್ಗ ಗೆಲ್ಬೇಕನ್ನ ಆಸೆ ರಘು ರೀ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ಏಲಕ್ಕಿ ನಾಡು ಹಾವೇರಿಯಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೇನೆ. ಸುಮಾರು ದಿನದಿಂದ ಈ ಕಡೆಯಿಂದ ಮೆಸೇಜ್ಗಳು ಬರ್ತಾ ಇತ್ತು, ಬನ್ನಿ ಸರ್ ಉತ್ತರ ಕರ್ನಾಟಕ ಬನ್ನಿ ಸರ್ ಅಂತ. ಅದಕ್ಕೆ ಇವತ್ತು ನಾನು ಆ, ಧಾರವಾಡ, ಹುಬ್ಳಿ, ಈಗ ಹಾವೇರಿಯಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು ಹಾವೇರಿಯ ಸಿದ್ದಪ್ಪಾಜಿ ಸರ್ಕಲ್ ಅಲ್ಲಿ ಇದ್ದೀನಿ. ಬನ್ನಿ, ನಮ್ಮ ಏಲಕ್ಕಿ ನಾಡು ಹಾವೇರಿಯ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಬಿಡೋಣ. ಅದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಬನ್ನಿ ಹೋಗೋಣ, ನಮ್ಮ ಹಾವೇರಿಯ ಜನತೆ ಏನ್ ಹೇಳ್ತಾರೆ ಕೇಳ್ಬಿಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಲಕ್ಷ್ಮಣ್ ಅಂತೇಳಿ.
ಲಕ್ಷ್ಮಣ್ ಅವರೇ, ಕನ್ನಡ ಬಿಗ್ ಬಾಸ್ ಶೋ ನೋಡ್ತೀರಾ?
ನೋಡ್ತೇವೆ ಸರ್.
ಸರ್, ಈ ಬಿಗ್ ಬಾಸ್ ಶೋ ಹೇಗ್ ಮೂಡ್ ಬರ್ತಾ ಇದೆ?
ಸಖತ್ತಾಗಿದೆ ರೀ ಈ ಬಿಗ್ ಬಾಸ್ ಶೋ ಮಾತ್ರ. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಚೆನ್ನಾಗಿ ಮೂಡ್ ಬರ್ತಾ ಇದೆ.
ಹಾ
ಮೇನ್ ಹೈಲೈಟ್ ಅಂದ್ರೆ ನಮ್ ಗಿಲ್ಲಿನೇ ಇದರಲ್ಲಿ.
ಸರ್, ಎಲ್ಲಾ ಕಡೆನೂ ಗಿಲ್ಲಿ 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 ಅಂತಾರೆ ಸರ್. ಏನ್ ಸರ್ ಅಷ್ಟೊಂದು ಮೋಡಿ ಮಾಡ್ಬಿಟ್ಟಿದಾರೆ ಗಿಲ್ಲಿ?
ಸರ್, ಏನ್ ಗೊತ್ತಾ, ಈ ಗಿಲ್ಲಿ ಇರೋದ್ರಿಂದನೇ ಈ ಸರಿ ಬಿಗ್ ಬಾಸ್ ಅನ್ಬೇಕು.
ಹಾ
ಗಿಲ್ಲಿ ಇಲ್ಲ ಅಂದ್ರೆ ಈ ಸರಿ ಬಿಗ್ ಬಾಸ್ ಯಾರು ನೋಡ್ತಾನೆ ಇರ್ಲಿಲ್ಲ ಆಗಿತ್ತು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ Gilli is the main highlight for Bigg Boss.
ಹಾ Bigg Boss.
ಒಳ್ಳೆ ಎಂಟರ್ಟೈನ್ಮೆಂಟ್. ಯಾರಿಗೆ ಯಾವ ಈಗೆಲ್ಲ ಹೇಳ್ತಾರಲ್ಲ ಗಿಲ್ಲಿ ಹಂಗೆ ಗಿಲ್ಲಿ ಹಿಂಗೆ ಅಂತೇಳಿ. ಮೊನ್ನೆ ಲಾಸ್ಟ್ ಶೋದಲ್ಲಿ ಒಂದು ಇದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರು ಎಲ್ರು ಏನ್ ಹೇಳಿದ್ರು ಗೊತ್ತಾ, ಏ ರ- ಕಾವ್ಯನ ಸೇವ್ ಮಾಡಕ್ಕಾಗಿ ಗಿಲ್ಲಿ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತೇಳಿ. ಅದೇ ಧ್ರುವಂತ ಮತ್ತೆ ಅಶ್ವಿನಿ ಮಾತಾಡದೆ ಇರ್ತಿದ್ರೆ ಗಿಲ್ಲಿ ಕರೆಕ್ಟ್ ಆಗಿ ನಿರ್ಣಯ ಕೊಡ್ತಿದ್ದ.
ಹೌದು.
ಸೊ ಮಾಡಿರೋದು ಅವರು, ಅವ್ರನ್ನ ತಗಲ್ ಹಾಕಿಸ್ಬೇಕು ಅಂತಾನೆ ಕಾವ್ಯನ ಬೇಕು ಅಂತಾನೆ ಅವ್ನು ನಾಮಿನೇಷನ್ ಮಾಡದೇ ಇರೋದು.
ಹ್ಮ್.
ಸೊ ಇಲ್ಲಿ ಏನು ಅಂತಂದ್ರೆ ಗಿಲ್ಲಿ ಅವ್ನಿಗೆ ಹೆಂಗ್ ಆಡ್ಬೇಕು ಏನ್ ಆಡ್ಬೇಕು ಅಂತ ಎಲ್ಲ ಗೊತ್ತಿದೆ. ಸೊ ಒಳ್ಳೆ ಟ್ಯಾಲೆಂಟ್ ಆಗಿ ಆ ಬಿಗ್ ಬಾಸ್ ಏನ್ ಪ್ರಾಡಕ್ಟ್ ಬೇಕಲ್ಲ ಆ ಪ್ರಾಡಕ್ಟ್ ಗಿಲ್ಲಿಯಲ್ಲಿದೆ, ಅದೇ ಪ್ರಾಡಕ್ಟ್ ಗಿಲ್ಲಿ.
ಗಿಲ್ಲಿ. ಸರ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದೀರಾ ಸರ್?
ಹೌದೌದು, ನೈಂಟಿ ನೈನ್ ಯಾವ ಗಿಲ್ಲಿ ಯಾವಾಗ ನಾಮಿನೇಷನ್ ಬರ್ದಲ್ಲ ಅವಾಗ ನೈಂಟಿ ನೈನ್ ಓಟ್ ನಮ್ದು ಅವ್ರ ಕಡೆ ಇರತ್ತೈತೆ.
ಗಿಲ್ಲಿಗೆ ಸರ್, ನಿಮ್ಮ ಹಾವೇರಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿಗೆ ಇರತ್ತೆ. All the best Gilli, cup Gilli.
Oh, thank you so much sir.
Thank you.
Welcome sir.
ಹಾ, ಓಕೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಕಿರಣ್ ಅಂತ.
ಕಿರಣ್ ಅವರೇ, ಕನ್ನಡ ಬಿಗ್ ಬಾಸ್ ಶೋ ನೋಡ್ತೀರಾ?
ಹಾ, ನೋಡ್.
ಈ ಶೋ ಹೇಗ್ ಮೂಡ್ ಬರ್ತಾ ಇದೆ?
ಮಸ್ತ್ ಐತ್ರಿ. ನಮಗೆ ಗಿಲ್ಲಿ ಗೆಲ್ಬೇಕ್ರಿ.
ಹೌದು ಸರ್, ಒಂದೇ ಸರಿಗೆ ಗಿಲ್ಲಿ ಗೆಲ್ಬೇಕಂದ್ರೆ ಹೆಂಗೆ?
ಗಿಲ್ಲಿ ಬಿಟ್ರೆ ಬೇರೆ ಯಾರು ಬೇಡ್ರಿ ನಮ್ಗೆ.
ಆ, ಅಶ್ವಿನಿ ಗೌಡ?
ಬ್ಯಾಡ್ರಿ ಬ್ಯಾಡ್ರಿ.
ಅದೇ ನಮ್ಮ ಹಾವೇರಿ ಅವರು ರಘು ಅಂತ ಎಲ್ಲ ಹೇಳ್ತಾ ಇದಾರೆ, ರಘು ಅವರು?
ರಘು ಅವ್ರು ಬ್ಯಾಡ್ರಿ.
ಬೇಡ.
ಗಿಲ್ಲಿ.
ಗಿಲ್ಲಿ ಅವರೇ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದ್ದೀರಾ?
ಹಾ, ಹಾಕ್ತೀವಿ.
ಯಾರಿಗೆ ಹಾಕ್ತೀರಾ?
ಗಿಲ್ಲಿ ಬಿಟ್ರೆ ಯಾರಿಗೆ ಹಾಕಲ್ಲ.
ಯಾರಿಗೆ ಹಾಕಲ್ಲ, ಗಿಲ್ಲಿ ಬಿಟ್ರೆ ಯಾರಿಗೆ ಹಾಕಲ್ಲ. ಹಾಗೆ ಸರ್, ಈ ಒಂದು ಆ, ನಿಮ್ಮ ಹಾವೇರಿಯ ಜನತೆಯ ಪರವಾಗಿ ನೀವು ಗಿಲ್ಲಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಗೆದ್ದು ಬರ್ಲಿ ಅಂತ ಹೇಳ್ತೇನೆ.
ಹೇಳ್ತೀರಾ?
ಬಿಗ್ ಬಾಸ್ ಇಂದ ಹೊರಗ್ ಬಂದ ಮ್ಯಾಕ ಗಿಲ್ಲಿ ಕಾವ್ಯ ಮದ್ವೆ ಆದ್ರ ಸಾಕು.
ನೋಡಿದ್ರಾ? ಬಿಗ್ ಬಾಸ್ ಇಂದ ಆಚೆ ಹೋದ್ಮೇಲೆ ಗಿಲ್ಲಿ ಕಾವ್ಯ ಮದುವೆ ಮಾಡಿಸ್ತಾರಂತೆ. ಆ, ಮಾಡಿಸ್ತೀರಾ?
ಹಾ.
ಓ, ನಿಮ್ಮ ಆಶೆ ಇದಂತೆ ಆಗ್ಲಿ. ಆ, ಜೈ.
ಜೈ ಬಿಗ್ ಬಾಸ್.
ಆ, ಜೈ.
ಜೈ ಗಿ- ಗಿಲ್ಲಿ.
ಸರ್, ನಿಮ್ಮ ಹೆಸರು?
ಸಿದ್ದು.
ಸಿದ್ದು, ಸಿಕ್ಸರ್ ಸಿದ್ದು ಅವರೇ, ಈ ಒಂದು ಕನ್ನಡ ಬಿಗ್ ಬಾಸ್ ಶೋ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಆ, ಕಿಚ್ಚ ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ?
ಚೆನ್ನಾಗಿ ನಡೆಸ್ಕೊಡ್ತಾರೆ.
ಆ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನನಗೆ ಗಿಲ್ಲಿ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಅವರು ತುಂಬಾ ಬಿಗ್ ಬಾಸ್ ಒಳಗ ತುಂಬಾ ಇದು ಮಾಡ್ತಾರೆ.
ಎದು ಮಾಡ್ತಾರೆ?
ತುಂಬಾ ಅವರು ಎಲ್ಲಾರ್ಗೆ ನಗ್ಸೋದು.
ಹಾ.
ಮತ್ತೆ ಅವರು ಸ್ಟೈಲು, ಅವ್ರು ಮಾಡೋ ಬಿಗ್ ಬಾಸ್ ಒಳಗ ಅವನೇ ಬರೋದು ಗಿಲ್ಲಿನ.
ಬಿಗ್ ಬಾಸ್ ಒಳಗೆ ಗಿಲ್ಲಿನೇ ಬರ್ತಾನೆ, ಡೈಲಿ ರಾತ್ರಿ ಬರ್ತಾನೆ ಒಂಬತ್ತು ಗಂಟೆ ಒಂಬತ್ತುವರೆಗೆ. ಆದ್ರೆ ನಿಮ್ಮ ಹಾವೇರಿಯ ಜನತೆ ಪರವಾಗಿ ಗಿಲ್ಲಿಗೆ ಏನ್ ಹೇಳ್ತೀರಾ?
ಅವ್ನ್ ಗೆದ್ದು ಬರ್ಬೇಕನ್ನೋದು ನಮ್ಗೆ ಆಸೆ.
ಆಸೆ ಇದೆ.
ಆಸೆ.
ನೀವೆಲ್ಲ ಜಿಯೋ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದೀರಾ?
ಹಾ, ಹಾಕ್ತಾ.
ಯಾರಿಗೆ ಹಾಕ್ತಾ ಇದೀರಾ?
ಗಿಲ್ಲಿಗೆ ಹಾಕ್ತಾರೆ.
ಜೈ ಜೈ. Thank you so much sir. Madam, ನಮಸ್ತೆ.
ನಮಸ್ತೆ.
ಆ, ಕನ್ನಡ ಬಿಗ್ ಬಾಸ್ ನೋಡಿದಾರ ಮೇಡಮ್?
ಹಾ, ನೋಡ್ತೀವಿ.
ಈ ಕನ್ನಡ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಇಷ್ಟ.
ಹೌದು ಮೇಡಮ್, ಎಲ್ರು ಗಿಲ್ಲಿ ಅಂತ ಹೇಳ್ತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಅವ್ರ ಕಾಮಿಡಿ ಚೆನ್ನಾಗಿದೆ, ಅದಕ್ಕೆ ಇಷ್ಟ.
ಹಾ. ಅಶ್ವಿನಿ ಮೇಡಮ್?
ಅವ್ರು ಅಷ್ಟು ಇಷ್ಟ ಆಗಲ್ಲ.
ರಕ್ಷಿತಾ?
ಅವ್ರು ಯಾರು ಇಷ್ಟ ಆಗಲ್ಲ. ಇವ್ರು ಗಿಲ್ಲಿ ಅವರು ಕಾಮಿಡಿ ಮಾಡ್ತಾರೆ, ಎಲ್ಲಾರ್ಗು ನಗಿಸ್ತಾರಲ್ಲ, ಮನರಂಜನೆ ಕೊಡ್ತಾರೆ, ಬಹಳ ಇಷ್ಟ.
ಆ, ಹಾಗಾದ್ರೆ ಈ ಬಾರಿ ಯಾರು ವಿನ್ನರ್ ಆಗ್ಬೋದು ಮೇಡಮ್?
ಗಿಲ್ಲಿ.
ಗಿಲ್ಲಿ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದ್ದೀರಾ?
ಆ, ಏನಿಲ್ಲ.
ಆ, ದಯವಿಟ್ಟು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಗೆ ಓಟ್ ಹಾಕಿ.
ಹಾ, ಸರಿ.
ಆ, ನಿಮ್ಮ ಹಾವೇರಿಯ ಜನತೆಯ ಪರವಾಗಿ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನು ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you madam. Madam, ನಮಸ್ತೆ.
ನಮಸ್ತೆ sir.
Madam, Kannada Bigg Boss show ನೋಡ್ತೀರಾ?
ನೋಡ್ತೀವಿ ಸರ್.
ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ನಿಮ್ಗೆ ಯಾರು ಇಷ್ಟ ಮೇಡಮ್?
ಗಿಲ್ಲಿ ಸರ್.
ಮೇಡಮ್, ಎಲ್ರು ಗಿಲ್ಲಿ ಅಂತ ಹೇಳ್ತಾರಲ್ಲ, ಯಾಕೆ?
ಗಿಲ್ಲಿ ಚೆನ್ನಾಗ್ ಆಡ್ತಿದ್ರೆ ಅದಕ್ಕೆ ಗಿಲ್ಲಿ.
ಅದಕ್ಕೆ ಗಿಲ್ಲಿ.
ಹಾ.
ಆ, ಅಶ್ವಿನಿ ಗೌಡ ಮೇಡಮ್?
ಅವರು ಚೆನ್ನಾಗ್ ಆಡ್ತಾರೆ, ಬಟ್ ಅವಾಗ ಅವಾಗ ಜಗಳ ಮಾಡ್ತಿರ್ತಾರೆ. ಆ, ಅದೇ ಅವ್ರಿಗೆ ಬೇಜಾರು. ಅವರು ಚೆನ್ನಾಗ್ ಆಡ್ತೀರ, ಇದು ಪರವಾಗಿಲ್ಲ. ಬಟ್ ನಮ್ ಗಿಲ್ಲಿ ಎಲ್ಲರ ಜೊತೆ ಚೆನ್ನಾಗ್ ಮಾತಾಡ್ಕೊಂಡು ಚೆನ್ನಾಗ್ ಆಟನೂ ಆಡ್ತಾ ಇದಾರೆ. ಈ ವಾರ ಕ್ಯಾಪ್ಟನ್ ಆಗಿದ್ದ.
ಹೌದು.
ಅದಕ್ಕೆ ಖುಷಿ.
ಅದಕ್ಕೆ.
ಇನ್ನೊಂದ್ ಎರಡು ವಾರ ಅದೆಯಲ್ಲ.
ಅಷ್ಟೇ.
ಸೊ ಆಲ್ವೇಸ್ ಗಿಲ್ಲಿಗೆ ಸಪೋರ್ಟ್ ಮಾಡೋದು ನಾವು.
ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಿ. ಆ, ಒಂದು ಕೆಲವ್ರು ಹೇಳ್ತಾರೆ, ನಾಮಿನೇಷನ್ ಬಂದಾಗೆಲ್ಲ ಗಿಲ್ಲಿ ಅವರಿಗೆ ನಾವು ನೈಂಟಿ ನೈನ್ ಓಟ್ ಹಾಕ್ತೀವಿ ಅಂತ. ನೀವು?
ನಾಮಿನೇಷನ್ ಅಂತಲ್ಲ, ಕಂಟೆಸ್ಟೆಂಟ್ ಯಾವ ತರ ಇದಾರೆ ಫಸ್ಟ್ ಆಫ್ ಆಲ್ ಇಷ್ಟ. ಆಮೇಲೆ ಅವ್ರ ಗೇಮ್ ನೋಡ್ತೀವಿ ನಾವು, ಅವ್ರು ಹೆಂಗಿದಾರೆ ಅಂತ ನೋಡ್ತೀವಿ. ಅದ್ರ ಮೇಲೆ ಯಾರಿಗ್ ಬೇಕು ಅವ್ರು ಸಪೋರ್ಟ್ ಮಾಡ್ತೀವಿ.
ಓಕೆ. ಜಿಯೋ ಗಿಲ್ಲಿಗೆ.
ಫಸ್ಟ್ ಪ್ರಿಫರೆನ್ಸ್ ಬರೋದು ಗಿಲ್ಲಿ.
ಜಿಯೋ ಹಾಟ್ ಸ್ಟಾರ್ ಓಟ್ ಹಾಕ್ತಾ ಇದ್ದೀರಾ?
ನೋಡ್ತೀವಿ ಸರ್, ಹಾಕ್ತೀವಿ.
ಹಾಕ್ತಾ ಇದ್ದೀರಾ?
ಆ, ಒಟ್ಟಾರೆಯಾಗಿ ನಿಮ್ಮ ಹಾವೇರಿಯ ಜನತೆಯ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best ಅಂತ ಹೇಳ್ತೀವಿ sir.
Thank you so much.
ಅಂತ.
Thank you so much madam. ನಮಸ್ತೆ ಮೇಡಮ್.
ನಮಸ್ತೆ sir.
Madam, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಶೋ ಹೇಗ್ ಬರ್ತಾ ಇದೆ?
ಚೆನ್ನಾಗಿದೆ ಸರ್.
ಇನ್ನೇನು ಫಿನಾಲೆ ಹತ್ರ ಬರ್ತಾ ಇದೆ. ಈ ಫಿನಾಲೆಗೆ ನಿಮಗೆ ಯಾರು ಫಿನಾಲೆಗೆ ಹೋಗೋ ಐದ್ ಜನ ಕಂಟೆಸ್ಟೆಂಟ್ಗಳು?
ಸರ್, ಗಿಲ್ಲಿ ರೀ, ಅಶ್ವಿನಿ ರೀ.
ಇನ್ ಮೂರ್ ಜನ?
ಮೂರ್ ಜನ ಅವ್ರ ಆ ತರ ಟಾಸ್ಕ್ ಆಡ್ತಾ ಇಲ್ರಿ.
ಆಡ್ತಾ ಇಲ್ಲ.
ಹಾ ರೀ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಯಾರಿಗೆ ಓಟ್ ಹಾಕ್ತಿದಾರಾ ಮೇಡಮ್?
ಸರ್, ನಾವ್ ಗಿಲ್ಲಿ ರೀ.
ಗಿಲ್ಲಿಗೆ. ಗಿಲ್ಲಿ ಅವ್ರು ಗೆಲ್ತಾರಾ?
ಗೆಲ್ತಾರ ಸರ್.
ನಿಮ್ಮ ಹಾವೇರಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗ್ ಆಡ್ತಿದೀಯ ಅಣ್ಣ, ಚೆನ್ನಾಗ್ ಆಡು, ಇನ್ಮೇಲ್ ನಿನ್ ಫಿನಾಲಿ ಬರ್ತೀಯ ಅನ್ನೋ ಧೈರ್ಯ ಇದೆ, ಫಿನಾಲಿಗ್ ಬಾ.
ಫಿನಾಲಿ ಬಂದ್ಮೇಲೆ?
ಬಂದ್ಮೇಲೆ ಅವ್ನ್ ಖುಷಿ, ಅವ್ನ್ ಬಂದಿದಾನ ಅಂತ ನಾವ್ ಓಟ್ ಹಾಕಿದ್ಕು ಸಾತ್ಕೊಂಡಿತ್ತು. ಫಿನಾಲೆ ಬಂದ್ಮೇಲೆ ಅಣ್ಣ ಕಪ್ ಗೆಲ್ಕೊಂಡ್ ಬಾ, ಎಲ್ಲಾರು ನಿನ್ ಮೇಲೆ ಆಸೆ ಇದೆ, ಫಿನಾಲ್ಗೆ ಬಂದು ಕಪ್ ಗೆಲ್ಕೊಂಡ್ ಬರ್ತೀಯ ಅಂತ, ಕಪ್ ಗೆಲ್ಕೊಂಡ್ ಬಾ.
ಬಾಳ್ ನಂಬಿಕೆನೇ ಇದೆ ಗಿಲ್ಲಿ ಗೆಲ್ತಾನ ಅನ್ನೋದು.
ನಂಬಿಕೆ ಇದೆಯಾ?
ನಂಬಿಕೆ ಇದೆ.
Thank you so much madam.
Thank you sir.
Sir, ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ಅಂತಂದೇಳ್ರಿ.
ಭೀಮಣ್ಣರೇ, ಕನ್ನಡ ಬಿಗ್ ಬಾಸ್ ಶೋ ನೋಡ್ತೀರಾ?
ಹಾ, ನೋಡ್ತೇವ್ರಿ.
ಆ, ಹೇಗ್ ಮೂಡ್ ಬರ್ತಿದೆ ಶೋ?
ಚೆನ್ನಾಗೈತ್ರಿ, ಎಂಟರ್ಟೈನ್ಮೆಂಟ್ ಐತಿ.
ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ನಿಮಗೆ ಯಾರು ಇಷ್ಟ?
ಇಷ್ಟ ಅಂತಂದ ಗಿಲ್ಲಿ ಇಷ್ಟ ರೀ. ಆದ್ರ ನಮ್ಗ ಗೆಲ್ಬೇಕನ್ನ ಆಸೆ ರಘು ರೀ. ಯಾಕಂದ್ರ ಹಾವೇರಿ ಅವ್ರ ಅವ್ರು.
ಓ, ರಘು ಅವ್ರು ಹಾವೇರಿ ಅವರಾ?
ಇಲ್ಲೇ ಕುರುಗೊಂಡದವ್ರು.
ಹೌದಾ?
ಅವ್ರು ಅಲ್ಲಿ ಹೋಗಿ ಸೆಟ್ಲ್ ಆಗ್ಯಾರ.
ಹೌದಾ? ಓಕೆ ಓಕೆ ಹಾಗಾದ್ರೆ ನೀವು ಓಟ್ ಯಾರಿಗ್ ಮಾಡ್ತಾ ಇದೀರಾ?
ಆಲ್ಮೋಸ್ಟ್ ಆಲ್ ರಘು ಅವ್ರಿಗೆ.
ರಘು ಅವರಿಗೆ. ಹಾಗೆ ಗಿಲ್ಲಿ ಮತ್ತೆ ರಘು ಅವರ ಕಾಂಬಿನೇಷನ್ ಹೇಗಿತ್ತು?
ಏ, ಚೆನ್ನಾಗೈತ್ರಿ ಅವ್ರದ್ದು ಕಾಂಬಿನೇಷನ್. ಆದ್ರ ಅವ ಇದು ಏನ ಅವ್ರದ್ದು ಅದೇನ ಅಸಹ್ಯ ಮಾಡತಕ್ಕಂತ ಅದಂತ ಅದಂದ ಬಿಟ್ರ ಅವ ಅವ್ರು ಚೆನ್ನಾಗ್ ಅದಾರ್ರಿ ಬಂದು.
ಚೆನ್ನಾಗಿದೆ. ಹಾವೇರಿಯ ಜನತೆಯ ಪರವಾಗಿ ರಘು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗೆಲ್ದ್ ಬರ್ಲಿ ಅಂತಂದ್ ಹೇಳ ಇಷ್ಟಪಡ್ತೀನಿ.
Thank you sir. ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಶಂಕರಗೌಡ.
ಶಂಕರಗೌಡ್ರೆ, ಆ, ನಮ್ಮ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತಾ ನೋಡ್ತಾ ಸರ್.
ಆ, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ ಸರ್.
ಎಲ್ರಿಗೂ ಮನೋರಂಜನೆ ನೀಡ್ತಾ ಇದೆಯಾ?
ಹಾ, ನೀಡ್ತಾ ಇದೆ ಸರ್. ಫ್ರೀ ಟೈಮ್ ಇದ್ದಲ್ಲಿ ನೋಡ್ತಾ ಇದೆ ಸರ್.
ನೋಡ್ತಾ ಇರ್ತೀರಿ.
ಫೋನಲ್ಲಿ ನೋಡ್ತಾ ಇರ್ತೇವೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಲೈವ್ ಬರ್ತಾ ಇದೆ.
ಎಲ್ಲವೂ ಬರ್ತಾ ಇದೆ, ಬರ್ತಾ ಇದೆ.
ಹೌದು. ಹಾಗೇನೆ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಈಗ ಹೇಳ್ಬೇಕಂದ್ರೆ ಕಂಟೆಸ್ಟ್ ಒಳಗೆ ಗಿಲ್ಲಿ ಅವರೇ ಇದಾರೆ.
ಸರ್, ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾರಲ್ಲ, ಗಿಲ್ಲಿನೇ ಯಾಕೆ?
ಇದು ಗ್ರಾಮೀಣ ಪ್ರತಿಭೆ ಬ- ಬೆಳಿಬೇಕು, ಬೆಳೆದ್ರೆ ಅದೇ ಇಂಡಸ್ಟ್ರಿಲಿ.
ಇದಾಗೋದು.
ಹಾ ಹಾ.
ಆ, ಹಾಗೆ ಎಲ್ರು ರೈತರ ಮಗ ಆ, ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಏ ಅದೇ ಚೆನ್ನಾಗಿದಾರೆ ಸರ್. ಒಂದು ಕಷ್ಟದಿಂದ ಬಂದವರು, ಹಾ, ಅದೆಲ್ಲ ಇದಾರಲ್ಲ, ಹಾ, ಅವ್ರ ಬಗ್ಗೆ ಎಲ್ಲ ಇದೆ.
ಓಕೆ, ಹಾಗೆ ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ?
ಏ, ಚೆನ್ನಾಗ್ ಆಡ್ತಾರೆ ಅವರು, ಚೆನ್ನಾಗ್ ಆಡ್ತಾರೆ. ನಮ್ದು ಹೆಚ್ಚಾಗಿರೋದು ಗಿಲ್ಲಿ.
ಗಿಲ್ಲಿಗೆ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತೀರಾ?
ನಾವು ಹೆಚ್ಚ ಹೆಚ್ಚ ಮಾಡಿದ ಗಿಲ್ಲಿಗೆ.
ಗಿಲ್ಲಿಗೆ ಮಾಡಿದ್ರಾ?
ಹಾ ಹಾ.
ಆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿನೇ ಆಗ್ಬೋದು.
ಗಿಲ್ಲಿನೇ ಆಗ್ಬೋದು. ಆ, ಒಟ್ಟಾರೆಯಾಗಿ ನಿಮ್ಮ ಹಾವೇರಿಯ ಜನತೆಯ ಪರವಾಗಿ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best Gilli ಅವರೇ ಅಂತ ನಾನು ಹೇಳಲು ಇಷ್ಟಪಡ್ತೇನೆ.
Thank you so much sir.
Thank you sir, thank you.
ಮೇಡಮ್ ನಮಸ್ತೆ.
ನಮಸ್ತೆ sir.
Madam, Kannada Bigg Boss show ನೋಡ್ತೀರಾ?
ಹಾ ಸರಿ ಸರ್, ನೋಡ್ತೇವೆ, ಡೈಲಿ ನೋಡ್ತೇವೆ.
ಮೇಡಮ್, ಈ ಶೋ ಹೇಗ್ ಮೂಡ್ ಬರ್ತಾ ಇದೆ?
ತುಂಬಾ ಚೆನ್ನಾಗಿದೆ, ಡೈಲಿ ನೋಡ್ತೇವೆ ಇವಾಗ.
ಹಾ. ಆ, ಇನ್ನೇನು ಮುಗಿತಾ ಬಂತಲ್ಲ ಮೇಡಮ್, ಇನ್ನು ಸ್ವಲ್ಪ ದಿನ. ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ಟಾಪ್ ಫೈವ್ ಯಾರು ಇರ್ಬೇಕಂತ ನಿಮ್ಮ ಆಸೆ?
ಟಾಪ್ ಫೈವ್ ಅಲ್ಲಿ ಅಶ್ವಿನಿ.
ಹಾ, ಆಮೇಲೆ?
ಫಸ್ಟ್ ಗಿಲ್ಲಿ.
ಹಾ.
ಅಷ್ಟೇ ಸರ್, ಮತ್ತೆ ಗೊತ್ತಿಲ್ಲ.
ಅಷ್ಟೇನಾ? ಆ, ನಿಮ್ಮ ಓಟ್ ಯಾರಿಗೆ ಮೇಡಮ್?
ಗಿಲ್ಲಿಗೆ.
ಗಿಲ್ಲಿಗೆ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನಿಮ್ಮ ಮನೆಯಲ್ಲಿ ಓಟ್ ಹಾಕ್ತಾ ಇದ್ದೀರಾ?
ಓಟ್ ಏನ್ ಹಾಕಲ್ಲ, ಡೈಲಿ ಎಲ್ಲ ನೋಡ್ತೇವೆ ಅಷ್ಟೇ.
ನೋಡ್ತಾ ಇದ್ರಲ್ಲ, ದಯವಿಟ್ಟು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಗೆ ಓಟ್ ಹಾಕ್ಸಿ ಮನೆಯಲ್ಲಿ. ಹಾಗೇನೆ ಬಿಗ್ ಬಾಸ್ ಶೋನ ಇಷ್ಟೊಂದು ಪ್ರೀತಿಯಿಂದ ನೋಡ್ತಾ ಇದ್ದೀರಾ, ನಿಮಗೆ ಧನ್ಯವಾದಗಳು. ಮೇಡಮ್, ಒಟ್ಟಾರೆಯಾಗಿ ನಿಮ್ಮ ಹಾವೇರಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ನ್ ಗೆದ್ದಿದ್ದಾನೆ ಅಂತ ಅವರು ಸ್ವಲ್ಪ ಇದು ಮಾಡ್ತಾರೆ, ಅವನು ಸ್ವಲ್ಪ ಕೂಲ್ ಆಗಿರ್ಬೇಕಷ್ಟೇ. ರೇಗಿಸ್ತಾರೆ ಅವ್ನು ಜಾಸ್ತಿ ಅವ್ನು ಸ್ವಲ್ಪ.
Thank you so much madam.
Thank you, thank you.
Sir ನಮಸ್ತೆ.
ನಮಸ್ಕಾರ ರೀ.
ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಲ್ರಿ.
ಸರ್, ಈ ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ಅಂಡ್ ರಕ್ಷಿತಾ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರು ಓಟ್ ಹಾಕ್ತೀರಾ?
ಗಿಲ್ಲಿಗ್ರಿ.
ಗಿಲ್ಲಿ ಗೆಲ್ತಾರ?
ಹೌದು, ಗೆಲ್ತಾರ ನೂರಕ್ ನೂರು.
ನಿಮ್ಮ ಜ- ಹಾವೇರಿಯ ಜನತೆ ಪರವಾಗಿ ಗಿಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಉತ್ತಮ ಆಡ್ರಿ, ಇನ್ನೊಂದ್ ಸ್ವಲ್ಪ ಉತ್ತಮ ಆಡ್ರಿ, ಹಿಂಗ ಎಲ್ಲಾರು ಕಾಡಿಸ್ಕೊಂತೀರಿ.
ಹಾ.
Thank you. ಅವ್ರ ಮಾತಿನಲ್ಲಿ ಅಪ್ಪಾಜಿ ಗಿಲ್ಲಿಗ.
Thank you, sir. ನಿಮ್ಮ ಓಟು?
ಗಿಲ್ಲಿ.
ಗಿಲ್ಲಿ ಗೆಲ್ತಾರಾ?
ಗಿಲ್ಲಿ ನಟ.
Thank you sir, thank you so much sir. ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸುದರ್ಶನ್.
ಆ, Sudarshan sir, Kannada Bigg Boss show ನೋಡ್ತೀರಾ ಸರ್?
ಹಾ, ನೋಡ್ತೇವೆ.
ಹೇಗ್ ಮೂಡ್ ಬರ್ತಿದೆ ಸರ್ ಶೋ?
ಚೆನ್ನಾಗಿ ಬರೋದಾ ಇದೆ.
ಎಲ್ರಿಗೂ ಮನರಂಜನೆ ನೀಡ್ತಾ ಇದೆಯಾ?
ಹಾ, ಮನರಂಜನೆ ನೀಡ್ತಾ ಇದೆ.
ಆ, ಈ ಒಂದು ಶೋ ಅಲ್ಲಿ ನಿಮಗೆ ಯಾರು ಇಷ್ಟ ಸರ್?
ನಮಗೆ ಕಂಟೆಸ್ಟೆಂಟ್ಸ್ ಅಂದ್ರೆ ರಘು ಇಷ್ಟ ನಮಗೆ.
ರಘು, ರಘುನೇ ಯಾಕೆ ಸರ್?
ರಘು ಅಂದ್ರೆ ಅವ್ರು ಸೈಲೆಂಟ್ ಆಗಿ ಮತ್ತು ಚೆನ್ನಾಗಿ ಆಡ್ತಾರೆ. ಆಮೇಲೆ ಆಕ್ಚುಲಿ ಒಂದು ಸ್ಟ್ರೆಂತ್ ಇದೆ. ಆಮೇಲೆ ಮುಂದೆ ಅವರೇ ಇದು ಮಾಡ್ಬೋದು, ಏನಪ್ಪಾ ಅಂದ್ರೆ ಕಪ್ ತೊಗೊಂಡು ಹೋಗ್ಬೋದು ಅನ್ನೋದು ಐತಿ ವಿಚಾರ.
ಹೌದು. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರು ಓಟ್ ಹಾಕ್ತಾ ಇದಾರೆ ಸರ್?
ನಾವು ಅದೇ ರಘುಗೆನ ಮಾಡೋದು.
ಹೌದಾ? ಈ ಬಾರಿ ರಘು ಅವರು ವಿನ್ ಆಗ್ತಾರಾ?
ಹಾ, ಇನ್ ಆಗ್ತಾರ.
ಹಾ.
ಅಂದ್ರೆ ಟಫ್ ಕಾಂಪಿಟೇಷನ್ ಅಂದ್ರೆ ಇವಂಗ್ ರಘುಗ ಮತ್ತ ಅವ ಇನ್ನೊಬ್ಬ ಗಿಲ್ಲಿ ಅಲ್ರಿಪ್ಪ, ಇನ್ನೊಬ್ಬ ಅಲ್ಲ.
ಧ್ರುವ- ಧ್ರುವಂತು.
ಧ್ರುವಂತನೂ ಅಲ್ಲ, ಇನ್ನೊಬ್ಬ ಧನುಷ್, ಹಾ, ಧನುಷ್ ಅವನ್ಗೆ ಕೂಡ ಕಾಂಪಿಟೇಷನ್.
ಧನುಷ್. ಹಾ.
ಇವ ಧ್ರುವಂತೇನ್ ಹೋಗ್ಬೋದು, ಅವನೇನ್ ಇರ್ಲಿಕ್ಕಿಲ್ಲ ಮೋಸ್ಟ್ಲಿ.
ಹಾ.
ಆದ್ರೆ ಇವ
ಧನುಷ್.
ಧನುಷ್ಯ ಮತ್ತು ರಘುಗ ಕಾಂಪಿಟೇಷನ್ ಆಗ್ಬೋದು.
Thank you so much sir.
Welcome sir.
Sir, ನಿಮ್ಮ ಹೆಸರು?
ಕಾಂತು ನಿಪ್ನಾಳ್.
ಹಾ, ನಿಪ್ನಾಳ್ ಅವ್ರೆ, ನಿಮ್ಮ ಮಾಳು ನಿಪನಾಳ್ ಅವರು ಆಚೆ ಬಂದಿದ್ದಾರೆ, ಅದಕ್ಕೇನ್ ಹೇಳ್ತೀರಾ?
ಇನ್ನೂ ಮಾಳು ನಿಪ್ನಾಳ್ ಅವರು ಬಿಗ್ ಬಾಸ್ ಹೋಗ್ಬೇಕಂತ ಆಸೆ ಇದೆ.
ಹಾ, ಹೌದಾ?
ಹಾ.
ಬಿಡಿ, ನೆಕ್ಸ್ಟ್ ಬಿಗ್ ಬಾಸ್ ಕರ್ಕೊಂಡ್ರೆ ಹೋಗ್ಬೋದೇನೋ.
ಹಾ, ಹೋಗ್ಬೋದು ಹೋಗ್ಬೋದು.
Thank you.
ಹಾ, ಓಕೆ.
ಇದಿಷ್ಟು ನಮ್ಮ ಏಲಕ್ಕಿ ನಾಡು ಹಾವೇರಿಯ ಜನತೆಯು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಒಂದೊಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋಗಳನ್ನ ಅತಿ ಹೆಚ್ಚಾಗಿ ನೋಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.